Open AIಗೆ ಸವಾಲಾಗಿದ್ದ ಭಾರತೀಯನ ಅಂತ್ಯ. ಇಂಡೋ ಅಮೆರಿಕನ್ ಸುಚಿರ್ ಬಾಲಾಜಿ ಸಾವು. ಬಾಲಾಜಿ ಸಾವಿನ ಸುತ್ತ ಅನುಮಾನಗಳ ಹುತ್ತ. ಚಾಟ್ ಜಿಪಿಟಿಯ ಮಾತೃಸಂಸ್ಥೆ ಓಪನ್ ಎಐಗೆ ಕಂಟಕಪ್ರಾಯವಾಗಿದ್ದ ಭಾರತೀಯ ದುರಂತ ಅಂತ್ಯ ಕಂಡಿದ್ದಾನೆ. ಓಪನ್ ಎಐ ಮಾಡುತ್ತಿರುವ ತಪ್ಪುಗಳನ್ನು ಬಯಲಿಗೆಳೆದಿದ್ದ ಇಂಡೋ ಅಮೆರಿಕನ್ ಸುಚಿರ್ ಬಾಲಾಜಿ ಈಗ ಸಾವಿಗೀಡಾಗಿದ್ದಾನೆ. ಸುಚಿರ್ ಬಾಲಾಜಿ ನವೆಂಬರ್ 26ರಂದೇ ಸಾವಿಗೀಡಾಗಿದ್ದು, ಸುದ್ದಿ ತಡವಾಗಿ ಬೆಳಕಿಗೆ ಬಂದಿದೆ. ಓಪನ್ ಎಐನ ತಪ್ಪುಗಳನ್ನು ಬಯಲಿಗೆಳೆದು ಕೇವಲ ಒಂದೇ ತಿಂಗಳಲ್ಲಿ ಸುಚಿರ್ ಬಾಲಾಜಿ ಸಾವಿಗೀಡಾಗಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಆದರೆ ಪೊಲೀಸರು ಇದೊಂದು ಆತ್ಮಹತ್ಯೆ ಎಂದು ಕೇಸ್ ಕ್ಲೋಸ್ ಮಾಡಿದ್ದಾರೆ. ಇದಕ್ಕೆ ಸ್ಪೇಸ್ ಎಕ್ಸ್ ಸಂಸ್ಥಾಪಕ ಹಾಗೂ ಓಪನ್ ಎಐನ ಮಾಜಿ ಮಾಲೀಕ ಎಲಾನ್ ಮಸ್ಕ್ ಕೂಡ ಪ್ರತಿಕ್ರಿಯಿಸಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ಹೌದು, 26 ವರ್ಷದ ಇಂಡೋ ಅಮೆರಿಕನ್ ಸುಚಿರ್ ಬಾಲಾಜಿ ತನ್ನ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋ ಅಪಾರ್ಟ್ಮೆಂಟ್ನಲ್ಲಿ ಸಾವಿಗೀಡಾಗಿದ್ದಾನೆ. ಅಮೆರಿಕದಲ್ಲಿ ನವೆಂಬರ್ 26ರಂದು ನಡೆಯುವ thanks giving ಬಳಿಕ ಸುಚಿರ್ ಬಾಲಾಜಿ ಸಾವಿಗೀಡಾಗಿದ್ದು, ಸಾವಿನಲ್ಲಿ ಯಾವುದೇ ರೀತಿಯ ಸಂಶಯಗಳು ಇಲ್ಲ ಅಂತ ಸ್ಯಾನ್ ಫ್ರಾನ್ಸಿಸ್ಕೋ ಪೊಲೀಸರು ಆತ್ಮಹತ್ಯೆ ಎಂದು ಶರ ಬರೆದಿದ್ದಾರೆ. ಸಾವಿಗೂ ಮುನ್ನ ಚಾಟ್ ಜಿಪಿಟಿಯ ಮಾತೃ ಸಂಸ್ಥೆ ಓಪನ್ ಎಐಗೆ ಸುಚಿರ್ ಬಾಲಾಜಿ ಸವಾಲಾಗಿದ್ರು. ಅದು ಮಾಡುತ್ತಿರುವ ತಪ್ಪುಗಳನ್ನು ಮಾಧ್ಯಮದ ಮುಂದೆ ಬಹಿರಂಗಪಡಿಸಿದ್ರು. ಇದರ ಬೆನ್ನಲ್ಲೇ ಸುಚಿರ್ ಬಾಲಾಜಿ ಸಾವನ್ನಪ್ಪಿದ್ದು, ಸುಮಾರು 15 ದಿನಗಳ ಬಳಿಕ ಸಾವಿನ ಸುದ್ದಿ ಬಹಿರಂಗವಾಗಿದೆ. 4 ವರ್ಷ ಓಪನ್ ಎಐನಲ್ಲಿ ಕೆಲಸ ಮಾಡಿದ್ದ ಬಾಲಾಜಿ ಕೆಲಸ ಬಿಟ್ಟ ತಕ್ಷಣ ಕಂಪನಿಯ ತಪ್ಪುಗಳು ಬಯಲಿಗೆ. ಓಪನ್ ಎಐ ಮೇಲೆ ಸುಚಿರ್ ಗಂಭೀರ ಆರೋಪ. ಸುಮಾರು 4 ವರ್ಷ ಓಪನ್ ಎಐನಲ್ಲಿ ಕೆಲಸ ಮಾಡಿದ್ದ ಸುಚಿರ್ ಬಾಲಾಜಿ ಕಳೆದ ಅಕ್ಟೋಬರ್ನಲ್ಲಿ ಕಂಪನಿಯನ್ನು ತೊರೆದಿದ್ರು. ಬಳಿಕ ನ್ಯೂಯಾರ್ಕ್ ಟೈಮ್ಸ್ಗೆ ಸಂದರ್ಶನ ನೀಡಿದ್ದ ಅವರು, ಚಾಟ್ ಜಿಪಿಟಿ ಟೆಕ್ನಾಲಜಿ ಸಮಾಜಕ್ಕೆ ಒಳ್ಳೆಯದು ಮಾಡುವುದಕ್ಕಿಂತ ಕೆಟ್ಟದ್ದನ್ನೇ ಜಾಸ್ತಿ ಮಾಡಲಿದೆ ಅಂತ ಹೇಳಿದ್ರು. ಅದಲ್ಲದೆ ಓಪನ್ ಎಐ ಕಾಪಿರೈಟ್ ಡೇಟಾವನ್ನು ಅನುಮತಿ ಇಲ್ಲದೆ ಬಳಸ್ತಿದೆ ಅಂತ ಹೇಳಿಕೆ ನೀಡಿದ್ರು. ಇದು ಎಐ ಜಗತ್ತಿನಲ್ಲಿ ಬಿರುಗಾಳಿ ಸೃಷ್ಟಿಸಿತ್ತು. ಅದಲ್ಲದೆ ಸುಚಿರ್ ಬಾಲಾಜಿ ಸಾವಿಗೂ ಒಂದು ದಿನದ ಮುನ್ನ ನ್ಯಾಯಾಲಯ ಓಪನ್ ಎಐ ವಿರುದ್ಧ ಕಾಪಿರೈಟ್ ಕೇಸನ್ನು ದಾಖಲಿಸಿತ್ತು. ಜೊತೆಗೆ ಸುಚಿರ್ ಬಾಲಾಜಿ ಅವರ ಹೆಸರನ್ನು ಕೂಡ ಅದರಲ್ಲಿ ಉಲ್ಲೇಖಿಸಿತ್ತು ಅಂತ ಹೇಳಲಾಗಿದೆ. ಇದರ ಬೆನ್ನಲ್ಲೇ ಓಪನ್ ಎಐನ ಹಲವು ಮಾಜಿ ಉದ್ಯೋಗಿಗಳು ಈ ಬಗ್ಗೆ ಪ್ರಶ್ನೆಯನ್ನು ಕೂಡ ಎತ್ತಿದ್ರು. ಸುಚಿರ್ ಬಾಲಾಜಿ ಸಾವಿಗೆ ಓಪನ್ ಎಐ ವಕ್ತಾರರು ಕೂಡ ಸಂತಾಪ ಸೂಚಿಸಿದ್ದು, ಈ ದುಃಖದ ಸುದ್ದಿಯನ್ನು ನಮಗೆ ನಂಬಲಾಗ್ತಿಲ್ಲ, ಈ ಕಷ್ಟದ ಸಮಯದಲ್ಲಿ ಸುಚಿರ್ ಬಾಲಾಜಿ ಅವರ ಕುಟುಂಬಕ್ಕೆ ನಮ್ಮ ಸಂತಾಪಗಳು ಅಂತ ಹೇಳಿದ್ದಾರೆ. ಸುಚಿರ್ ಬಾಲಾಜಿ ಸಾವಿನ ಸುದ್ದಿಗೆ ಮಸ್ಕ್ ಪ್ರತಿಕ್ರಿಯೆ. ಅಮ್ಮೆಂದು ವಿಚಿತ್ರ ರಿಯಾಕ್ಷನ್ ನೀಡಿರುವ ಮಸ್ಕ್. ಸುಚಿರ್ ಬಾಲಾಜಿ ಸಾವಿನ ಸುದ್ದಿ ಬಯಲಿಗೆ ಬಂದ ಬಳಿಕ ಸ್ಪೇಸ್ ಎಕ್ಸ್ ಸಂಸ್ಥಾಪಕ ಎಲಾನ್ ಮಸ್ಕ್ ವಿಚಿತ್ರವಾಗಿ ಪ್ರತಿಕ್ರಿಯಿಸಿದ್ದು, ಸುದ್ದಿಯನ್ನು ಹಂಚಿಕೊಂಡಿದ್ದ ಎಕ್ಸ್ ಪೋಸ್ಟನ್ನು ರೀಪೋಸ್ಟ್ ಮಾಡಿ ಅಮ್ಮ ಎಂದು ಬರೆದಿದ್ದಾರೆ. ಇದು ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. 2015ರಲ್ಲಿ ಎಲಾನ್ ಮಸ್ಕ್ ಹಾಗೂ ಸದ್ಯದ ಓಪನ್ ಎಐನ CEO ಆಗಿರುವ ಸ್ಯಾಮ್ ಆಲ್ಟಮಾನ್ ಇಬ್ಬರು ಕೂಡಿ ಓಪನ್ ಎಐಯನ್ನು ಸ್ಥಾಪಿಸಿದ್ರು. ಆದರೆ ಬಳಿಕ ಸ್ಯಾಮ್ ಆಲ್ಟಮಾನ್ ಜೊತೆಗಿನ ಭಿನ್ನಾಭಿಪ್ರಾಯದಿಂದ ಓಪನ್ ಎಐನಿಂದ ಹೊರಬಂದು ತಮ್ಮದೇ ಆದ XAI ಎಂಬ ಸಂಸ್ಥೆಯನ್ನು ಎಲಾನ್ ಮಸ್ಕ್ ಸ್ಥಾಪಿಸಿದ್ರು.
ಈಗ ಸುಚಿರ್ ಬಾಲಾಜಿ ಸಾವಿಗೆ ಮಸ್ಕ್ ಅವರ ಒಂದು ಪದದ ಪ್ರತಿಕ್ರಿಯೆ ಭಾರೀ ಅನುಮಾನಗಳಿಗೆ ಕಾರಣವಾಗಿದೆ. ಭಾರತೀಯ ಮೂಲದ ಸುಚಿರ್ ಬಾಲಾಜಿ ಬರ್ಕ್ಲಿಯ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಪದವಿ ಪಡೆದಿದ್ದರು. ಕಾಲೇಜಿನಲ್ಲಿದ್ದಾಗಲೇ ಓಪನ್ ಎಐ ಮತ್ತು ಸ್ಕೇಲ್ ಎಐನಲ್ಲಿ ಕೆಲಸ ಮಾಡಿದರು. ಓಪನ್ ಎಐ ಸೇರಿದ ಆರಂಭದಲ್ಲಿ suchir balaji ವೆಬ್ ಜಿಪಿಟಿಯಲ್ಲೂ ಕೆಲಸ ಮಾಡಿದರು. ಬಳಿಕ GPT-4ಗಾಗಿ ಪೂರ್ವ ತರಬೇತಿ ತಂಡದಲ್ಲಿಯೂ ಇದ್ದರು ಎಂದು ಅವರ ಲಿಂಕ್ಡ್ ಇನ್ ಪ್ರೊಫೈಲ್ನಲ್ಲಿ ನಮೂದಿಸಲಾಗಿದೆ. ಒಟ್ನಲ್ಲಿ ಓಪನ್ ಎಐನ ತಪ್ಪುಗಳನ್ನು ಬಯಲಿಗೆ ಎಳೆದಿದ್ದ ಭಾರತೀಯ ಮೂಲದ ಸುಚಿರ್ ಬಾಲಾಜಿ ದುರಂತ ಅಂತ್ಯ ಕಂಡಿದ್ದು, ಟೆಕ್ ಲೋಕ ಸುಚಿರ್ ಬಾಲಾಜಿ ಸಾವಿಗೆ ಕಂಬನಿ ಮಿಡಿತಿದೆ. ಸುಚಿರ್ ಸಾವಿನಲ್ಲಿ ಹಲವು ಅನುಮಾನಗಳು ಸೃಷ್ಟಿಯಾಗಿದ್ದು, ಅವುಗಳಿಗೆಲ್ಲ ಉತ್ತರ ಸಿಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.